ಇದುವರೆಗೂ ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ. ಏನಕ್ಕೆ ಅಂತಂದರೆ ಅವ್ರ ಹೆಸರುಗಳು ಬಂದ್ಬಿಡ್ತದೆ. ಈಗಿನ ಅಧ್ಯಕ್ಷರು ಏನಿದ್ದಾರೆ ಅವರೆಲ್ಲ ಮಾಡೋಕೆ ಅವ್ರ ಹೆಸರು ಬರ್ತದೆ, ಇವ್ರ ಹೆಸರು ಬರೋದಿಲ್ಲ ಪೂರ್ತಿ ಎಲ್ಲೂ. ಅದಕ್ಕೋಸ್ಕರ ಇದೆಲ್ಲ ಪಿತೂರಿ ಪೂರ್ತಿ ಈ ಎಮ್ಮನ್ ಏನಾರು ಮಾಡಿ ಇಳಿಸ್ಬೇಕು, ಅವರ ಒಂದು ಆಸೆ ಇದು, ಅಷ್ಟೇ ಉದ್ದೇಶ ಇದು.
ಸರ್, ಈಗ ಅಧ್ಯಕ್ಷರಿಗೆ ಸಪೋರ್ಟ್ ಕೊಟ್ಟಂತಹ JDS ಸದಸ್ಯರು ಕೂಡ MK Nagaraj ಅವರ ಹಿಡಿತದಲ್ಲಿದ್ದಾರಾ ಅಂತ.
ಇಲ್ಲಿ ಏನಾಗಿದೆ ಅಂತಂದರೆ MK Nagaraju ಮೊದಲು ಯಾವುದೇ ಪಕ್ಷದ ಅಭ್ಯರ್ಥಿ ಆಗಿರಲಿಲ್ಲ. ಅವರು ಮೂರು ಪಕ್ಷದಾಗಿದ್ದರು MK Nagaraju ಅವರು. ವಿಶ್ವಾಸ ಇಟ್ಕೊಂಡಿದ್ದಾರೆ MK Nagaraju. Last ಟೈಮಲ್ಲಿ MK Nagaraju ಅವರು ಈ ಪಂಚಾಯತಿ ಅಧ್ಯಕ್ಷ ಆಗ್ಬೇಕಾದ್ರೆ ಇವ್ರಿಗೆ ಅವ್ರು ವಿಶ್ ಮಾಡಕ್ಕೆ ಬಂದಿರೋ. ಅದೇ ನಮ್ಮ ಊರಿನ ಜನಗಳು MK Nagaraju ಅವ್ರನ್ನ ಬೈದು ಕಳಿಸಿದ್ರು, ಅಂದರೆ ನಿಮ್ಮದೇನೋ ಪಿತೂರಿ ಇದೆಯಾ ಅಂತ ಅಂದ್ಬಿಟ್ಟು. ಅದಕ್ಕೆ ಇದುವರೆಗೂ ಅವರು ಇನ್ನೂ ಪ್ರೆಸ್ ಮೀಟ್ ಮಾಡಿಲ್ಲ.
ಅವರು ವಿಶ್ವಾಸ ಇಟ್ಕೊಂಡಿದ್ದಾರೆ, ನೀವು ವಿಶ್ವಾಸ ಇಟ್ಕೊಂಡಿಲ್ವಾ ಅಂತ.
ಯಾರ ಹತ್ರ?
ಸದಸ್ಯರುಗಳ ಹತ್ರ.
ಸದಸ್ಯರುಗಳು ಅವತ್ತು ಓಟ್ ಹಾಕಿದ್ದಾರೆ, ಅವರೆಲ್ಲ ಅವ್ರವ್ರ ಮನೇಲಿದ್ದಾರೆ ಪೂರ್ತಿ ಎಲ್ಲ. ಇದಕ್ಕೆಲ್ಲ ಪಿತೂರಿ ಮಾಡ್ತಾ ಇರೋದು MK Nagaraju ಅವರು ಮತ್ತು ಟೀಮ್ ಅಷ್ಟೇ ಉದ್ದೇಶ ಇದು. ಅವ್ರಿಗೆ ಹೊಟ್ಟೆ ಉರಿ ಅಂದರೆ ಈಗಿನ ಅಧ್ಯಕ್ಷರು ಮಾಡಿಬಿಟ್ರೆ ಹೆಸರೆಲ್ಲ ಅವ್ರಿಗೆ ಹೊರಟೋಗ್ಬಿಡ್ತದೆ. ನಮ್ಮ ಹೆಸರು ನಾವೆಲ್ಲ ಅವರೆಲ್ಲ ಏನೇ ಅಧಿಕಾರ ಇಲ್ವಲ್ಲ, ಅವ್ರ ಹೆಸರು ಎಲ್ಲೂ ಬರಲ್ವಾ? ಅದಕ್ಕೆ ಏನಾದ್ರು ಮಾಡಿ ಎಮ್ಮನ್ನು ಇಳಿಸಿ ಹೊಸ ಅಧ್ಯಕ್ಷನ ಆಯ್ಕೆ ಮಾಡಬೇಕು ಅಂತ ಅವರೊಂದು ಅಜೆಂಡಾ ಇಟ್ಕೊಂಡಿದ್ದಾರೆ.
ಇವಾಗ ಹೊಸ ಅಧ್ಯಕ್ಷನ ಆಯ್ಕೆ ಮಾಡಿದ್ರೆ MK Nagaraj ಹೆಸರು ಬರ್ತದಾ?
MK Nagaraj ಅವರು ಈ ಶಾಸಕರ ರೈಟ್ ಹ್ಯಾಂಡ್ ಆಗಿದ್ದಾರೆ. ಯಾಕೆಂದ್ರೆ ಶಾಸಕರು ಎಲ್ಲೇ ಹೋಗಲಿ MK Nagaraj ಅವ್ರ ಜೊತೆ ಇರಬೇಕು. ಅವರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು.
ಈಗೇನ ಸದಸ್ಯರಾಗಿದ್ದಾರಾ ಸರ್ ಅವರು?
ಏನು ಸದಸ್ಯರಿಲ್ಲ ಅವ್ರೀಗ. ಚಾಡಿ ಮಾತು MK Nagaraj ಅವರು ಮಾತನ್ನ ಶಾಸಕರು ಜಾಸ್ತಿ ಚಾಡಿ ಮಾತು ಕೇಳ್ತಾ ಇದ್ದಾರೆ. ಶಾಸಕರು ದೀನ ದಲಿತರು ಮತ್ತು ಹಿಂದುಳಿದ ವರ್ಗದಿಂದ ಅವರು ಅಧಿಕಾರಕ್ಕೆ ಬಂದಿದ್ದಾರೆ. ಅವರು ಈ ಹಿಂದುಳಿದ ವರ್ಗ ಮತ್ತು ಮಹಿಳಾಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು. ಅದು ಬಿಟ್ಟು ದಿನ ಪಟಾಲ ಹಾಕೊಂಡು ಪಟಾಲ್ ಅವ್ರ ಹಿಂದೆ ಮಾಜಿ ಅಧ್ಯಕ್ಷರು ಮಾಜಿ ಅಧ್ಯಕ್ಷರುಗಳು ಅಂದ್ಬಿಟ್ಟು ಅವ್ರು ಒಬ್ಬರು ಹೋದರೆ 10 ಜನ ಹಿಂಬಾಲಕರು ಅವ್ರ ಜೊತೆ ಇರಬೇಕು ಪೂರ್ತಿ ಎಲ್ಲ. ಅದಕ್ಕೋಸ್ಕರ ಅವರು ಜೊತೆಗೆ ಇಟ್ಕೊಂಡಿದ್ದಾರೆ.
ಅಂದರೆ ನಿಮ್ಮ ಪಂಚಾಯತಿ ಅಭಿವೃದ್ಧಿಗೆ ಇವರು ಶಾಸಕರು ಮತ್ತು ಪಟೇಲಮ್ಮವರು ನಿಮಗೆ ತೊಂದರೆ ಕೊಡ್ತಾವ್ರ?
ತೊಡಕಾಗಿದ್ದಾರೆ.
ಶಾಸಕರಿಗೆ nelamangala ತಾಲೂಕಲ್ಲಿ ಎಷ್ಟು ಹಳ್ಳಿ ಇವೆ ಅಂತಲೇ ಇನ್ನೂ ಗೊತ್ತಿಲ್ಲ ಅವ್ರಿಗೆ. ಅವ್ರ ಹಿಂದೆ ಮುಂದೆ ಇರ್ತಕ್ಕಂಥ ಲೀಡ್ರುಗಳು ಅವ್ರನ್ನ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಚಾಡಿ ಹೇಳ್ತಾರೆ, ಅವ್ರ ಮನೆಗೆ ಹೋಗಬೇಡಿ, ಇವ್ರ ಮನೆಗೆ ಹೋಗಬೇಡಿ ಅಂತ ಚಾಡಿ ಹೇಳ್ತಾರೆ. ಅವ್ರ ಪಾಪ nelamangala ತಾಲೂಕಲ್ಲಿ ಹಳ್ಳಿಗಳೇ ಗೊತ್ತಿಲ್ಲ ಶಾಸಕರಿಗೆ. ಅವ್ರು ಬೆಂಗಳೂರು ಬೆಳೆದಿರೋದು, nelamangala ತಾಲೂಕಲ್ಲಿ ಬೆಳೆದಿಲ್ಲ ಅವರು.
ಒಂದು ವರ್ಷ ಮುಂಚೆ, ಒಂದು ವರ್ಷದಿಂದ ಓಡಾಡ್ತಾ ಇದ್ದಾರಲ್ಲ ತಾಲೂಕಲ್ಲಿ ಅವರು.
ಒಂದು ವರ್ಷದಿಂದ ಅಂತಂದರೆ ಅವರು ಓಡಾಡಿದ್ದಾರೆ, ಅವ್ರ ಹತ್ರ ಕೋಟಿಗಳ ದುಡ್ಡಿತ್ತು, ಅವ್ರು ಕಿಟ್ ಹಂಚಿದ್ದಾರೆ, ಜನ ಪಾಪ ಈಸ್ಕೊಂಡಿದ್ದಾರೆ. ಆಮೇಲೆ ಅದಾದಮೇಲೆ ನಮ್ಮ ಏನು ಗ್ಯಾರಂಟಿ ಯೋಜನೆಗಳು ಬಂದಿದೆ, ಆ ಗ್ಯಾರಂಟಿ ಯೋಜನೆಯಿಂದ ಅವರು ಶಾಸಕರಾಗಿದ್ದಾರೆ
ಅಂದರೆ ಅವರು
ಅಷ್ಟೇ. ವೈಯಕ್ತಿಕ ವಿಚಾರ ಹಣ
ನಿಮ್ಮ ಪ್ರಕಾರ ಹಣ ಇರೋರು ಯಾರು ಬೇಕಾದ್ರೂ ಶಾಸಕರಾಗ್ಬೋದಾ?
ಹೇಳೋಕ್ಕಾಗಲ್ಲ. ಈಗಿನ ಕಾಲದಲ್ಲಿ ಹಣನೇ ಮುಖ್ಯ.
ಅಂದರೆ ನಿಮ್ಮ ಪ್ರಕಾರ ಏನು ಅಂತ?
ಈಗ ಹಣನೂ ಇದು, ಮತ್ತೆ ಏನು ನಮ್ಮ ಈ ಕಾಂಗ್ರೆಸ್ ಗ್ಯಾರಂಟಿ ಅಂತ ಬಂತಲ್ಲ, ಅದಕ್ಕೆ ಜನ ಸೋತಿದ್ದಾರೆ ಅದಕ್ಕೆಲ್ಲ.
ಮತ್ತೆ ಅಧ್ಯಕ್ಷರು ಹೇಳ್ತಾ ಇದ್ರು ಶಾಸಕರು ಕೈವಾಡ ಇದೆ, ಶಾಸಕರು ಯಾವುದೇ ರೀತಿಯಾದ ಅಭಿವೃದ್ಧಿ ಮಾಡಕ್ಕೆ ಬಿಡ್ತಾ ಇಲ್ಲ ಪಂಚಾಯತಿಗಳಲ್ಲಿ, ಸದಸ್ಯರುಗಳಿಗೆ ತಡೆ ಹಿಡಿತಾವ್ರೆ ಅಂತ.
ಅಧ್ಯಕ್ಷ ವಿಚಾರ ಬಂದರೆ ಅವರು ಮೂರು ಪಕ್ಷ ಅಲ್ಲಿ ಮೂರು ಪಕ್ಷಕ್ಕೂ ಅವರು ಅಧ್ಯಕ್ಷರು. ಯಾಕೆಂದರೆ ಅಲ್ಲಿ ಪಕ್ಷಾತೀತವಾಗಿ ಅವರು ಪಂಚಾಯತ್ ಅಧ್ಯಕ್ಷರಾಗಿದ್ದಾರೆ. ಅವ್ರು ಯಾವುದು ಹೇಳಿಕೆ ಕೊಡೋಕ್ಕಾಗಲ್ಲ. ಅಂದರೆ ಅವ್ರಿಗೀಗ ಸದಸ್ಯರುಗಳು
ಯಾವುದೇ ಕೆಲಸ ಮಾಡಕ್ ಬಿಡ್ತಾ ಇಲ್ಲ, ಯಾವುದೇ ಕೆಲಸ ಮಾಡಕ್ ಬಿಡ್ತಾ ಇಲ್ಲ.
ಎಲ್ಲ ಸದಸ್ಯರು ಒಗ್ಗಟ್ಟಾಗಿ ಇಟ್ಕೊಂಡು ಅವ್ರಿಗೆ ಆಸೆ ಆಕಾಂಕ್ಷೆಗಳನ್ನು MK Nagaraju ಮತ್ತು ಶಾಸಕರು ಅವ್ರಿಗೆ ಒಡ್ಡಿದ್ದಾರೆ. ನಾವು ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಅಧ್ಯಕ್ಷ ಮಾಡ್ತೀನಿ, 6 ತಿಂಗಳು ನಿಮ್ಮನ್ನು 6 ತಿಂಗಳು ಮಾಡ್ತೀನಿ ಅಂತ ಎಲ್ಲರಿಗೂ ಆಶ್ವಾಸನೆ ಕೊಟ್ಟಿದ್ದಾರೆ. ಆ ಒಂದು ಆಶ್ವಾಸನೆಯಿಂದ ಅವ್ರು ಯಾರು ಪಂಚಾಯತಿಗೆ ಬರ್ತಾ ಇಲ್ಲ.
ಸರ್, ಪಂಚಾಯತಿ ಅಭಿವೃದ್ಧಿ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಪಂಚಾಯತಿ ಅಭಿವೃದ್ಧಿಯವರು ಸರ್ಕಾರದ ಹಣ ತಗೊಂಡು ಅವರು ಕೆಲಸ ಮಾಡಬೇಕು. ಅದು ಬಿಟ್ಟು ಅವರು nelamangala ತಾಲೂಕಲ್ಲಿ ಹೋಟ್ಲಲ್ಲಿ ಕುತ್ಕೊಂಡು ಶಾಸಕರು ಮತ್ತು ಮಾಜಿ ಅಧ್ಯಕ್ಷರುಗಳೆಲ್ಲ ಅಲ್ಲಿ ಕರ್ಸ್ಕೊಂಡು ಅವರವರ ವ್ಯಾಪಾರ ಮಾಡ್ಕೊತಾರೆ. ಅವ್ರು ಪಂಚಾಯತಿಲಿ ಬಂದು ವ್ಯಾಪಾರ ಮಾಡಬೇಕು. ಪಂಚಾಯತಿಲಿ ವ್ಯಾಪಾರ ಮಾಡಿದ್ರೆ ಕ್ಯಾಮ್ರಾ ಇರ್ತವೆ, ಜನ ನೋಡ್ತಾರೆ ಅಂದ್ಬಿಟ್ಟು ಪಂಚಾಯತಿಗೆ ಯಾರೂ ಬರ್ತಾ ಇಲ್ಲ. ಅವರು ಅವ್ರ ಬಿಸ್ನೆಸ್ ಮ್ಯಾನ್ ಅವರೆಲ್ಲ ಹೊರಗಡೆ ಹೋಟ್ಲಲ್ಲಿ ವ್ಯಾಪಾರಗಳು ಮಾಡ್ಕೊತಾರೆ. ಇಲ್ಲಿ ಒಳಗಡೆ ಬಂದು ವ್ಯಾಪಾರ ಮಾಡಲ್ಲ ಅವರು.
ಅಂದರೆ ವ್ಯಾಪಾರ ಅಂದರೆ ಯಾವ ಥರ ಸರ್ ಇಲ್ಲಿ?
ಕುದುರೆ ವ್ಯಾಪಾರ ಹೆಂಗೆ ಮಾಡ್ತಾರೆ ಹಂಗೆ.
ಅಂದರೆ ಪಂಚಾಯತಿಲಿ ಮಾಡಬೇಕು ಅಂತ ನೀವು ಹೇಳೋದು.
ಅದು ಹೆಂಗೆ ಬಿಡಿಸಿ ಹೇಳ್ಬಿಡಿ ಸರ್.
ಹೇಳ, ಒಂದು ಗೋಡನ್ನು ಕಟ್ಟಬೇಕಾದ್ರೆ DC conversion ತಗೊಂತಾರೆ.
ಹಾಂ,
DC conversion ತಗೊಂಡ್ಮೇಲೆ ಅವರು NDA approval ಮಾಡಿಸ್ಕೊಂಡು ಗೋಡನ್ ಕಟ್ಟಬೇಕು. ಇದು ನಡೀತಾ ಇಲ್ಲ. DC conversion ಆಯ್ತಾ, ಕನ್ವರ್ಷನ್ ಮಾಡ್ತಾರೆ, ದುಡ್ಡು ಇಸ್ಕೊಂತಾರೆ, ಗೋಡನ್ ಕಟ್ಟು ಅಂತಾರೆ. ಇದು ಮಾಡಬಾರ್ದು.
ಯಾರು ಮಾಡ್ತಾವ್ರಿ ಇವಾಗ?
ಎಲ್ಲ ಇಡೀ nelamangala ತಾಲೂಕಲ್ಲಿ ಆದ್ಯಂತ ಎಲ್ಲ ಕಡೆಗೂ ಇದು ನಡೀತಾ ಇದೆ, ಎಲ್ಲ ಪಂಚಾಯತಿ ನಡೀತಾ ಇದೆ.
ನಿಮ್ಮ ಪಂಚಾಯತಿಯಲ್ಲಿ ಹೆಚ್ಚಿದೆಯಾ ಅಂತ?
ನೀವು ಪಂಚಾಯತಿ ಸಮಸ್ಯೆ ಹೇಳ್ತಿದ್ದೀರಾ, ತಾಲೂಕು ಸಮಸ್ಯೆ ಹೇಳ್ತಿದ್ದೀರಾ?
ನಮ್ಮ ಪಂಚಾಯತಿಗೆ ಅತಿ ಗೋಡನ್ ನಮ್ಮ ಪಂಚಾಯತಿಲಿದೆ. ಅದು ವಾಮ ಮಾರ್ಗದಲ್ಲಿ ಮಾಡ್ತಾ ಇದ್ದಾರೆ. ಇದು ಕಾನೂನಾತ್ಮಕ ಮಾಡಬೇಕು, ಇದು ಕಾನೂನಾಗಿ ಮಾಡ್ತಾ ಇಲ್ಲ, ಕಾನೂನು ವಿರೋಧಿ ಇದೆ. ಯಾವುದೇ ಕಾರಣಕ್ಕೂ ಕನ್ವರ್ಷನ್ ಆದಮೇಲೆ ನಾವು NDA approval ತಗೊಂಡು ನಾವು ಗೋಡನ್ ಕಟ್ಟಬೇಕು.
ಸುಮಾರು ವರ್ಷ ನಿಮ್ಮ ಪಕ್ಷದ ಬೆಂಬಲಿತ ಅಧ್ಯಕ್ಷ,
ಆ ಪಕ್ಷ ಬೆಂಬಲಿತ ಇಲ್ಲ. ಈ ಪಂಚಾಯತಿ ವಿಚಾರದಾಗೆ ಪಕ್ಷದವ್ರು ಯಾರು ಬರಲ್ಲ, ಅವ್ರವ್ರ ವೈಯಕ್ತಿಕ ಅಷ್ಟೇ. ಅದು
ನೀವೇ JDS ಮುಖಂಡರು ಅಂತ ಹೇಳಿದ್ರಲ್ಲ ಸರ್.
JDS ಪಕ್ಷದ ಮುಖಾಂತರ ನಾನು ಬಂದಿದ್ದೀನಿ ಅಷ್ಟೇ. ಪಂಚಾಯತಿ ವಿಚಾರ ನಾನು ಬಂದಿಲ್ಲ. ಪಂಚಾಯತಿಯಿಂದ ಆಚೆಗಡೆ ಏನೇ ನಡೀತಾ ಇದೆ ಒಳಗಡೆ ಅದನ್ನ ಆಚೆಗಡೆ ನಾನು ಬಹಿರಂಗ ಮಾಡ್ತಾ ಇದ್ದೀನಿ ಅಷ್ಟೇ.
ಬೂದಿಹಾಳ ಒಂದು ಗ್ರಾಮ.
ಗ್ರಾಮಸ್ಥರಲ್ಲ, ನಾನು ಒಬ್ಬ JDS ಪಕ್ಷದ ಒಂದು ಕಾರ್ಯದರ್ಶಿಯಾಗಿ ಮಾತಾಡ್ತಾ ಇದ್ದೀನಿ.
ಓಕೆ.